ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಬನ್ನಿ, ಇವತ್ತೊಂದು ನಿಮಗೊಂದು ಹೊಸ ಒಂದು ವಿಡಿಯೋ ಮಾಡೋಣ ಅಂತ ನಾನು ಬಂದಿದ್ದೀನಿ. ನಮ್ಮ ಕಾಡಲ್ಲಿ ಸಿಗೋ ಒಂದು ನೆಲ್ಲಿಕಾಯಿ ಬಗ್ಗೆ. ನೀವು ಊರಲ್ಲಿ ತುಂಬ ಥರ ನೆಲ್ಲಿಕಾಯಿ ನೋಡಿರ್ತೀರ, ಮರದಲ್ಲಿ ಕಾಡಲ್ಲಿ ಹೇಗಿರುತ್ತೆ ನೆಲ್ಲಿಕಾಯಿ ಅನ್ನೋದು ನಿಮ್ಗೆ ನೋಡಿಲ್ಲ ಅಲ್ಲ, ಅದು ನಿಮ್ಗೆ ತೋರಿಸ್ತೀನಿ ಬನ್ನಿ. ಆ ಮರನೇ ತೋರ್ಸೋಣ, ಅದರಲ್ಲಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತೋರ್ಸೋಣ. ಎಲ್ಲರೂ ನೋಡಿಲ್ಲ ಅಂತ ಅನ್ಕೋಬೇಡಿ, ಆದರೆ ಏನಂದರೆ ತುಂಬ ಜನ ನೋಡಿರ್ತೀರ, ನಮ್ಮ ಕಾಡಲ್ಲಿ ಇರೋದು ನೋಡಿಲ್ವೇ? ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ. ಮತ್ತು ತುಂಬ ವಿಷಯ ಮಾತಾಡ್ಬೇಕು ನಿಮ್ಮ ಹತ್ರ, ಮಾತಾಡೋಣ ಬನ್ನಿ. ಇವಾಗ ನೆಲ್ಲಿಕಾಯಿ ಮರದಲ್ಲಿ ನೆಲ್ಲಿಕಾಯಿ ಹೇಗಿರುತ್ತೆ ಕಾಡಲ್ಲಿ ಅನ್ನೋದ್ರ ಬಗ್ಗೆ ಇವಾಗ ನೋಡೋಣ ಬನ್ನಿ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಮತ್ತು ಗೆಳೆಯರೆ, ನೋಡ್ತಾ ಇರ್ಬೋದು, ಇದೇ ಕಾಡು. ಏನಪ್ಪ ಇಲ್ಲಿ ನೆಲ್ಲಿಕಾಯಿ ಮರ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ನೆಲ್ಲಿಕಾಯಿನೇ ಕಾಣ್ತಾ ಇಲ್ಲ ಅಂತ ಹೇಳ್ಬೇಡಿ. ಇವತ್ತು ನಿಮಗಾಗಿ ತೋರ್ಸೋಣ ಬನ್ನಿ. ಹಂಗೆ ಬಂದಿದ್ದು ಕಾಡಲ್ಲಿ ನೆಲ್ಲಿಕಾಯಿ ತೋರ್ಸೋದು. ಅವತ್ತು ನೋಡಿ ತುಂಬ ಜನ ನೋಡಿರ್ತೀರ, ಆದರೆ ನಮ್ಮ ಕಾಡಲ್ಲಿ ಇರೋದು ನೋಡಿಲ್ವೇ? ನಿಮ್ಗೆ ತೋರ್ಸೋಣ ಯಾವ ಥರ ಫಸಲು ಹಿಡ್ದಿದೆ ಅಂತ. ಕಾಡಲ್ಲಿ ಈ ಮರ ಗಿಡಗಳಿಗೆ ಯಾರು ಗೊಬ್ಬರ ಹಾಕಲ್ಲ, ನೀರು ಏನಿಲ್ಲ, ಪ್ರಕೃತಿಯಾಗಿ ಅದು ಬೆಳೆದಿರೋದು. ನೋಡೋಕ್ಕೆ ಅಷ್ಟು ಚೆನ್ನಾಗಿದೆ, ಅದಕ್ಕೆ ನಿಮಗೂ ತೋರ್ಸೋಣ ಅಂತ ಹಂಗೆ ಬಂದಿದ್ದು. ಇದೇ ಗೆಳೆಯ ನೆಲ್ಲಿಕಾಯಿ ಮರ. ಯಾರು ನೋಡಿದ್ರು ನೆಲ್ಲಿಕಾಯಿ ಮರ ಅಂತ ಇದನ್ನ ಕಂಡುಹಿಡಿಯೋಕ್ಕೆ ಚಾನ್ಸೇ ಇಲ್ಲ, ಗೊತ್ತೂ ಆಗಲ್ಲ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಮರದಲ್ಲಿ. ಇವಾಗ ನಾನೇನು ಮಾಡ್ತೀನಿ ಅಂದರೆ, ಈ ಮರಕ್ಕೇ ಹತ್ತಿ ನಿಮಗೆ ಇವತ್ತು ತೋರ್ಸೋಣ ಅಂತ ಇದ್ದೀನಿ. ಈ ಮರಕ್ಕೆ ಹತ್ಬಿಟ್ಟು ಮೇಲೆ ಹತ್ಬಿಟ್ಟು ಆ ನೆಲ್ಲಿಕಾಯಿ ಬಗ್ಗೆ ನಿಮಗೆ ತಿಳಿಸೋಣ, ಆ ನೆಲ್ಲಿಕಾಯಿ ಬಗ್ಗೆ ಹೇಳೋಣ ಅಂತ ನನ್ನ ಪ್ಲ್ಯಾನ್. ಇವಾಗ ಈ ಮರಕ್ಕೆ ಹತ್ಬಿಡೋಣ ಅಂತ ನನ್ನ ಪ್ಲ್ಯಾನು. ಬನ್ನಿ ನೋಡೋಣ. ಹಂಗೆ ರೀ, ಹಿಂಗೆ ಚೆನ್ನಾಗಿರಲಿ. ಯಾವ ಥರ ಇದು ಇವಾಗ? ಹಂಗೆ ರೀ, ಮರಕ್ಕೆ ಹತ್ತಬೇಕಲ್ವಾ? ತುಂಬ ಸಣ್ಣ ಮರ, ದೊಡ್ಡ ಮರ ಅಲ್ಲ ಇದು.
ಹತ್ಬಿಟ್ಟು ಬಂದೆ ಗೆಳೆಯರೆ. ನೋಡ್ತಾ ಇರ್ಬೋದು ನೀವು ಯಾವ ಥರ ಇದೆ ಅಂತ. ನೆಲ್ಲಿಕಾಯಿ ಮರ ಕತ್ತಿಲ್ಲ, ಪಕ್ಕದಲ್ಲಿರೋ ಮರ ಕತ್ತಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ, ಎಷ್ಟು ಇದೆ ಅಂದರೆ ನೀವು ನೋಡ್ಬಿಟ್ರೆ ಸಾಕಾಗೋಯ್ತೀರ ನೋಡಿ. ಯಾರಿಗಾದ್ರೂ ಬೇಕಂದರೆ ಹೇಳಿ ಗೆಳೆಯರೆ, ಎಲ್ಲರಿಗೂ ಕೊಡೋಣ ನೋಡಿ. ನೆಲ್ಲಿಕಾಯಿ ಇದು. ಯಾರು ಗೊಬ್ಬರ ಹಾಕಲ್ಲ, ಏನೂ ಹಾಕಲ್ಲ, ಎಂಥದ್ದು ಹಾಕಲ್ಲ. ಆದರೂ ಇಲ್ಲಿ ಏನಕ್ಕೆ ಹತ್ತಿದ್ದೀನಿ ಅಂತ ನೀವು ಕೇಳ್ಬೋದಾ? ನೀವು ಕೇಳಿ ಏನಕ್ಕಾದರೆ ಇಲ್ಲಿ ಫೋನ್ ಇಟ್ಬಿಟ್ಟು ಅಲ್ಲಿ ಹತ್ತನ ಅಂತ ನನ್ನ ಪ್ಲ್ಯಾನು. ಆ ಮರಕ್ಕೆ ನಿಮ್ಗೆ ಕಾಣಬೇಕಲ್ವ, ನಮ್ಮ ಹತ್ರ ಇಲ್ಲಿ ಫೋನ್ ಇಟ್ಕೊಳ್ಳೋಕ್ಕೂ ಯಾರೂ ಇಲ್ಲ. ಅದಕ್ಕೆ ಹೆಂಗಿದು ಪ್ಲ್ಯಾನ್ ಮಾಡೋಣ ಅಂತ ನೋಡ್ತಾಯಿದ್ದೀನಿ. ಅಯ್ಯೋ, ನೋಡೋಣ ಇರಿ, ಯಾವ ಥರ ಇದು, ಎಲ್ಲಿ ಹೆಂಗಿಡೋಣ ಅಂತ ನೋಡ್ತಿದ್ದೀನಿ ಫೋನ್ನ ಇವಾಗ. ಕಾಣಲ್ಲ ಗೆಳೆಯರಲ್ಲಿ, ಇಟ್ಟರೆ ಕಾಣಲ್ಲ, ನಿಜವಾಗ್ಲೂ ಕಾಣ್ತಿಲ್ಲ. ಅಲ್ಲಿಗೆ ಹಿಂಗೆ ಹಾಗೆ ಇರಿ, ನಾನು ಈ ಕಡೆಯಿಂದ ಆ ಕಡೆ ಜಂಪ್ ಆಗಿಬಿಟ್ಟು ಮತ್ತೆ ವೀಡಿಯೋ ಮಾಡ್ತೀನಿ ಆಯಿತಾ. ಮತ್ತೆ ಗೆಳೆಯರೆ ಹಾಗೆ ಹತ್ಕೊಂಡು ಬಂದೆ, ನೋಡ್ತಾ ಇರ್ಬೋದು. ಈ ಕಡೆಯಿಂದ ಈ ಮರದಿಂದ ಈ ಕಡೆ ಜಂಪ್ ಆಗೋದೆ. ತುಂಬ ಚೆನ್ನಾಗಿದೆ ಗೆಳೆಯರೆ. ಎಷ್ಟು ನೆಲ್ಲಿಕಾಯಿ ಅಂದರೆ, ಅಯ್ಯೋ ನನ್ನ ಕಣ್ಣೇ ಬಿದ್ದೋಯ್ತು ಈ ಮರಕ್ಕೆ ಪಾಪ. ನೋಡ್ತಾ ಇರ್ಬೋದು ನೀವು, ಎಷ್ಟು ನೋಡಿ ಎಷ್ಟು ಇದೆ ಅಂದರೆ ತುಂಬ ಇದೆ. ಸಣ್ಣ ಮರ ಆದರೆ ತುಂಬ ಇದೆ, ರೌಂಡ್ ಫುಲ್ ಇದೆ ನೋಡಿ, ಎಲ್ಲ ಕಡೆ ಇದೆ. ಅಯ್ಯೋ ದೇವರೇ, ಈ ಮರದಲ್ಲಿ ಈ ಥರ ನೋಡಿ. ಇದಕ್ಕೆ ಇದನ್ನ ಯಾರು ಬೆಳೆಸಿದ್ದಲ್ಲ, ಅದಾಗೆ ಉಟ್ಕೊಂಡಿದ್ದು ಮರ ಕಾಡಲ್ಲಿ. ಈ ಮುಳ್ಳು ಗಿಡಗಳು ಪಾಪ ಈ ಮರದ್ರಲ್ಲೆಲ್ಲ ಹಬ್ಕೊಂಡಿದೆ. ಸ್ವಲ್ಪ ಬಿಡಿಸಿ ಕೊಡೋಣ ಪಾಪ. ಇದನ್ನೆಲ್ಲ ಬೇರೆ ಕಡೆ ಎಲ್ಲ ಇಂಥ ದುಡ್ಡಿಗೆಲ್ಲ ಮಾರ್ತಾರೆ, ನಮಗೆಲ್ಲ ಫ್ರೀ ಗೆಳೆಯರೆ. ಇಲ್ಲಿ ಕಾಡಲ್ಲಿ ಫ್ರೀಯಾಗಿ ಸಿಗುತ್ತೆ ನೋಡಿ. ಇದು ಇಲ್ಲಿ ಯಾರೂ ಬರಲ್ಲ ಕಾಡಿಗೆ, ಆ ಕಾರಣದಿಂದ ಇದು ಚೆನ್ನಾಗಿದೆ. ಎಲ್ಲ ಬರೋಂಗಾಗಿದ್ರೆ ಇದು ಇರ್ತಾ ಇದ್ದಿಲ್ಲ ಇಲ್ಲಿ.
ನಾವು ಅಷ್ಟು ನೋಡಿ, ಇನ್ನೂ ತುಂಬ ಇದೆ, ಇನ್ನು ಮೇಲೆ ಹೋಗಬೇಕು ಅಂದರೆ ಬಿಸಿಲಿದೆ ಅಲ್ವಾ. ನೋಡಿ, ಮುಳ್ಳನ್ನೆಲ್ಲ ಸ್ವಲ್ಪ ಬಿಡಿಸ್ಕೊಡೋಣ ಪಾಪ. ಮರ ಕಾಡಲ್ಲಿರೋ ಪ್ರತಿಯೊಂದು ಒಳ್ಳೆ ಒಂದು ಮರಗಳಿದೆ, ಹಣ್ಣು ಈ ಥರ ಒಂದು ಫಲ ಕೊಡೋ ಒಂದು ಮರ ಇದೆ ಪಾಪ. ಅದನ್ನ ನಾವು ಉಳ್ಸೋಕ್ಕೆ ನೋಡಬೇಕು. ಏನು ಹೇಳ್ತಾರೆ, ಕೈಯಲ್ಲೆಲ್ಲ ಸ್ವಲ್ಪ ಮುಳ್ಳುಚುಚ್ಕೊಂಡ್ಬಿಟ್ಟಿದೆ, ಪರವಾಗಿಲ್ಲ ಬನ್ನಿ. ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ಅದಕ್ಕೆ ಇದು ತುಂಬ ಇಷ್ಟ ಕಾಡಂದರೆ. ಏನಕ್ಕಾದರೆ ಎಲ್ಲ ಈಗ ನೆಲ್ಲಿಕಾಯಿ ಮರ ಬೆಳೆಯೋರು ತುಂಬ ಜನ ಇದ್ದಾರೆ, ಆದ್ದರಿಂದ ತುಂಬ ಏನೇನೋ ಮಾಡ್ತಾರಲ್ವ. ಇದರಿಂದ ಒಂದೇ ಒಂದು ಕಾಯಿ ಕೆಳಗೆ ಬಿದ್ದರೂ ನನಗೆ ಬೇಜಾರಾಗುತ್ತೆ. ಏನಕ್ಕಾದರೆ ಪಾಪ ಎಷ್ಟು ಚೆನ್ನಾಗಿದೆ, ನೋಡೋಕ್ಕೆ ಚೆನ್ನಾಗಿದೆ ನೋಡಿ, ತುಂಬ ಖುಷಿ ಆಗುತ್ತೆ ಗೆಳೆಯರೆ. ಈ ಥರ ಒಂದು ಮರ ಮೆಲ್ಲೆ ಹತ್ತಾ ಇದ್ದೀನಿ ಮರದ ಮೇಲೆ. ಏನಕ್ಕಾದರೆ ಸ್ವಲ್ಪ ಅಲ್ಲಾಡಿದ್ರು ಮೇಲೆ ನೋಡಿ, ಮರ ಸ್ವಲ್ಪ ಇದಾದರೂ ಕಾಯಿಗಳು ಕೆಳಗೆ ಬಿದ್ದೋಗ್ಬಿಡುತ್ತೆ. ಅದಕ್ಕೆ ಹುಷಾರಾಗಿ ಮೆಲ್ಲೆ ಹತ್ತಾ ಇದ್ದೀನಿ. ಇದು ದೊಡ್ಡ ಮರ ಏನಲ್ಲ, ಸಣ್ಣ ಮರನೇ ಇದು. ತುಂಬ ಸಣ್ಣ ಮರದಲ್ಲೂ ಇದು ಅಂದರೆ ನೋಡೋಕ್ಕೆ ಸಣ್ಣ ಮರ ಅಂತ ಅನ್ಕೋಬೇಡಿ, ಆದರೆ ತುಂಬ ವಯಸ್ಸಾಗಿರೋ ಮರ ಇದು. ಒಳ್ಳೆ ಫಸಲು ಹಿಡ್ದಿದೆ, ಅದಕ್ಕೆ ಮೆಲ್ಲೆ ಹತ್ತಾ ಇದ್ದೀನಿ ನೋಡಿ. ಕೈ ಹತ್ರ ಎಲ್ಲ ಈ ಕಡೆ ಆ ಕಡೆ ಎಲ್ಲ ಕಡೆನೂ ಇಲ್ಲಪ್ಪ ಅದು, ಇಲ್ಲಿ ಎಲ್ಲ ಫುಲ್ಲು ಅದೇ ಇದೆ. ಅದಕ್ಕೆ ನಿಧಾನವಾಗಿ ಹತ್ಕೊಂಡು ಹೋಗ್ತಾ ಇದ್ದೀನಿ. ಬೀಳಬಾರ್ದಲ್ವಾ, ಕಾಯಿ ಬೀಳಬಾರ್ದು. ನಾನು ಬಿದ್ದರೆ ಪರವಾಗಿಲ್ಲ, ಕಾಯಿ ಬೀಳಬಾರ್ದು. ಅದಕ್ಕಾಗಿ ನೋಡಿ ತಕ್ಕ ಮಟ್ಟಿಗೆ ಇವಾಗ ಸುಮಾರು ಹೈಟಿಗೆ ಬಂದಿದ್ದೀನಿ. ಯಾವ ಥರ ಇದೆ ಅಂದರೆ ದೇವರೇ ನೋಡಿ, ತುಂಬ ಖುಷಿ ಆಗುತ್ತೆ ಅಲ್ವಾ. <laughs> ಏನು ಸಂಪತ್ ಇದನ್ನ ನೋಡಿ ಇಷ್ಟೊಂದು ಖುಷಿ ಪಡ್ತಾ ಇದೆ ಅಂತ ಹೇಳ್ಬೇಡಿ. ಆದರೆ ಈ ಥರ ಅಪರೂಪ ನೋಡಿ ಯಾವ ಥರ ಇದೆ ಅಂದರೆ ಅಪರೂಪ, ಎಲ್ಲ ಕಡೆನೂ ಇದೆ, ಒಂದು ಚೂರು ಗ್ಯಾಪ್ ಇಲ್ಲ. ಆ ಕಡೆ ಈ ಕಡೆ ಎಲ್ಲ ಸುತ್ತಮುತ್ತ ನೋಡಿ. ಹಿಂಗೆ ಹೇಳಿ ನಿಮಗೆ ಇವಾಗ ತೋರಿಸ್ತೀನಿ ಗಿರಿ. ಎಲ್ಲ ಕಡೆ ಅಂದರೆ ನಿಂತ್ಕೊಳ್ಳೋಕ್ಕೂ ಒಂಥರ ಇದಿಲ್ಲ, ಅಷ್ಟೊಂದು ಗ್ಯಾಪಲ್ಲಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹೊಟ್ಟೆ ಹತ್ರ ಎಲ್ಲ ಫುಲ್ಲು ಮರನೇ ಅಲ್ಲ ಕಾಯಿನೇ. ಆದರೆ ಒಂದೇನು ಗೊತ್ತಾ, ಒಂದು ಎಲೆ ಇಲ್ಲ, ಸಣ್ಣ ಸಣ್ಣ ಎಲ್ಲ ಉದುರೋಗ್ಬಿಟ್ಟಿದೆ. ಆದರೆ ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಎಲ್ಲ ನೋಡೋಕ್ಕೆ ಸಿಗುತ್ತಾ ನಿಮಗೆ? ಊರಲ್ಲಿ ಎಲ್ಲ ಕಿತ್ಬಿಟ್ಟು ಮಾರ್ತಾ ಇರ್ತಾರೆ. ನೋಡಿ ಯಾವ ಥರ ಇದೆ ಅಂತ. ಒಂದು ಫೋಟೋ ಹೊಡ್ಕೊಳ್ಳೋಣ ಹಂಗೆ ರೀ, ಚೆನ್ನಾಗಿದೆ. ಇದು ಕಾಡಲ್ಲಿ ಸಿಗೋ ಕಾಡು ನೆಲ್ಲಿಕಾಯಿ ಇದು. ಚೆನ್ನಾಗಿರ್ತದೆ, ತುಂಬ ಚೆನ್ನಾಗಿರುತ್ತೆ ಗೆಳೆಯರೇ. ಈ ಕಡೆಲ್ಲ ಇದೆ, ಎಷ್ಟು ತೋರಿಸು ಸಾಕೆ ಆಗಲ್ಲ, ತುಂಬ ಇದೆ ಇಲ್ಲಿ. ತುಂಬ ಅಂದರೆ ತುಂಬ ಇದೆ. ಅಯ್ಯೋ ದೇವರೇ, ಒಂಚೂರು ಇದು ಮಾಡಬಾರ್ದು ಅಂತ ನನ್ನ ಒಂದು ಇದು, ಒಂದು ಕಾಯಿನೂ ಕೆಳಗೆ ಬೀಳಿಸ್ಬಾರ್ದು ಅಂತ. ಎಷ್ಟಿದೆ ಅಂದರೆ ಇಲ್ಲಿ ನೋಡಿ, ಅಯ್ಯೋ ಒಂದು ಕಾಯಿ ಬೀಳ್ತಾ ಇದೆ.
ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಜನ ಅಂದ್ಕೊಳ್ತಾರೆ, ಅಯ್ಯೋ ಇದೇನು ನೆಲ್ಲಿಕಾಯಿನ, ಏನು ಬೇರೆ ಏನೋ ತೋರಿಸ್ತಿದೀಯ ಅಂತ. ಪಕ್ಕ ನೆಲ್ಲಿಕಾಯಿನೇ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬ ಖುಷಿಯಾಗುತ್ತೆ ಗೆಳೆಯರೆ ಇದನ್ನೆಲ್ಲ ನೋಡುವಾಗ. ಎಷ್ಟು ಇದೆ ಅಂದರೆ ಅಡಿಕೆ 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 ಥರ ಇದೆ. ಈ ಕಡೆ ತುಂಬ ಇದೆ ನೋಡಿ. ಆ ಕಡೆ ಎಲ್ಲ ಹತ್ಬಿಟ್ರೆ ನಾನು ಮೇಲೆ ಕೆಳಗೆ ನೀನು ಜಂಪಿಂಗು ಬಡ್ ಅಂತ ಬೀಳ್ತೀನಿ. ಅದಕ್ಕೆ ಮೇಲೆ ನಿಧಾನಾಗಿಯೇ ಮಾಡ್ತಾಯಿದ್ದೀನಿ. ಅಮ್ಮ ಒಂಚೂರು ಇದು ಮಾಡಿದೆ, ಆ ಕಡೆ ಈ ಕಡೆ ನೋಡಿಕೊಂಡು ಇದು ಮಾಡ್ತಾಯಿದ್ದೀನಿ, ಹತ್ತಾಯಿದ್ದೀನಿ, ಮರ ಹತ್ತಾಯಿದ್ದೀನಿ. ಹೂ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ, ಎಲ್ಲ ಕಡೆ ಇದೆ. ಖುಷಿಯಾಗುತ್ತೆ ನೋಡೋಕ್ಕೆ, ತುಂಬ ಖುಷಿಯಾಗುತ್ತೆ. ನನಗಿಷ್ಟ. ಏನಪ್ಪ ಈ ಥರ ಎಲ್ಲ ವೀಡಿಯೋ ಮಾಡ್ತಾಯಿದೀಯ ಅಂತ ಬೇಜಾರು ಮಾಡಬೇಡಿ. ನನಗೆ ತುಂಬ ಇಷ್ಟ ಈ ಥರ ಒಂದು. ಇವಾಗ ಒಂದು ಮರ ಹತ್ರ ಒಂದು ಮರ, ನೆಲ್ಲಿಕಾಯಿ ಮರ, ಒಂದೇ ಒಂದು ನೆಲ್ಲಿಕಾಯಿ ಕಿತ್ಕೊಬಿಡ್ತೀನಿ. ಬೇಜಾರು ಮಾಡ್ಕೋಬೇಡ. ಯಾವ್ದು ಕುಯ್ಯೋಣ ಯಾವ್ದು ಕುಯ್ಯೋಣ ಅಂತ ನನಗೊಂಥರ ಇದಾಗ್ತಾಯಿದೆ ಗೆಳೆಯರೆ, ಟೆನ್ಷನ್ ಆಗ್ತಾಯಿದೆ. ಏನಕ್ಕಾದ್ರೆ ಈ ಕಡೆ ಇದೆ, ಈ ಕಡೆ ಇದೆ, ಈ ಕಡೆ ಇದೆ, ಇಲ್ಲಪ್ಪ ಅದು ಈ ಕಡೆ ಈ ಕಡೆ ಫುಲ್ಲು ಎಲ್ಲ ಕಡೆ ಇದೆ ಮರ ಅಲ್ಲ ಕಾಯಿಗಳು. ಯಾವುದನ್ನ ಕಿತ್ಕೊಂಡು ತಿನ್ನೋಣ ಅನ್ನೋದೇ ಟೆನ್ಷನ್ ಆಗ್ಬಿಟ್ಟಿದೆ ನನಗಂತೂ. ಇಲ್ಲಿ ಎಲ್ಲನೇ ನೋಡಿ, ಸುಳ್ಳಾದರೆ ನೋಡಿ ಈ ಕಡೆ ಎಲ್ಲ ನೋಡಿ, ಪ್ರತಿ ಒಂದು ಕಡೆ ಇದೆ. ಅಷ್ಟೊಂದು ಫಸಲು ಬಿಟ್ಟಿದೆ ನೋಡಿ. ನಾನು ಬೇರೆ ಹಿಂಗೆ ನಿಂತ್ಕೊಂಡಿದ್ದೀನಿ ನೋಡಿ, <laughs> ಎರಡೇ ಜಂಪಲ್ಲಿ ಇಷ್ಟು ನೋಡಿ, ಯಾಕೆ ಎಲ್ಲ ಕಡೆ ಇದೆ ನೋಡಿ. ಪ್ರಕೃತಿಯಲ್ಲಿ ಸಿಗೋ ಒಂದು ಫ್ರೀ ಆಗಿರೋ ಹಣ್ಣು ಇದು ನೆಲ್ಲಿಕಾಯಿ. ದೇವರೇ, ಇದರಲ್ಲಿ ಒಂದು ಕಿತ್ಕೊಂಡು ತಿನ್ಬೋಣ, ಅದು ಬೇಡ. ಯಾವುದಪ್ಪ ಇಲ್ಲಿ ಇದೆ ನೋಡಿ, ಇಲ್ಲಿ ಯಾವುದಾದ್ರೂ ಒಂದು ಕಿತ್ಕೊಂಡು ತಿನ್ನೋಣ. ಇದು ತಿನ್ನೋಣ, ಇದು ಬೇಡ, ಯಾವ್ದು ತಿನ್ನೋಣ? ಹಾಂ ಪಾಪ ಇಲ್ಲೊಂದಿದೆ, ಇದೇ ತಿಂದು ನೋಡೋಣ. ಒಂದು ನೆಲ್ಲಿಕಾಯಿ ಕುಯ್ಕೊಳ್ತಿದ್ದೀನಿ, ನೆಲ್ಲಿಕಾಯಿ ಮರವೇ, ಬೇಜಾರು ಮಾಡ್ಕೋಬೇಡ. ಟೇಸ್ಟ್ ನೋಡೋಣ. ಇರಿ ಇರಿ, ನನ್ನ ಮುಖ ನೋಡಲ್ವ ನೀವು? ಹಂಗೆ ನೆಲ್ಲಿಕಾಯಿ ಕಿತ್ಕೊಂಡ್ಬಿಟ್ಟು ಹಂಗೆ ತಿಂತಾಯಿದ್ದೀವಿ ನೋಡಿ, ಎಲ್ಲ ಕಡೆ ಅದೇ ನೋಡ್ತಿದ್ದೀರಲ್ಲ, ತುಂಬ ಖುಷಿಯಾಗುತ್ತೆ. ನಿಮಗೂ ಬೇಕಾ? ನಿಮ್ಮ ಮುಂದೆ ತಿನ್ನೋಕ್ಕೆ ಬೇಜಾರಾಗುತ್ತೆ, ಯಾರು ಬೇಜಾರು ಮಾಡ್ಕೋಬೇಡಿ. ಯಾರ್ಯಾರಿಗೆ ಬೇಕೋ ಕಮೆಂಟ್ ಮಾಡಿಬಿಡಿ, ಎಲ್ಲರಿಗೂ ಕೊಡಿಸ್ಬಿಡೋಣ. ಚೆನ್ನಾಗಿದೆ ಮಾತ್ರ.
ಸೂಪರಾಗಿದೆ ಮಾತ್ರ. ಯಾವ ಥರ ಅಂದರೆ ಇದು ಹೇಳೋಕ್ಕೆ ಮಾತಿಂದ ಹೇಳೋಕ್ಕಾಗಲ್ಲ. ನೀವು ಬನ್ನಿ, ತಿಂದಮೇಲೆ ಗೊತ್ತಾಗೋದು. ಅಂದರೆ ಇದಕ್ಕೇನು ಕೆಮಿಕಲ್ ಹಾಕಲ್ಲ, ಏನು ಹಾಕಿ ಬೆಳೆಯೋಲ್ಲ, ಪ್ರಕೃತಿಯಾಗಿ ಬೆಳೆದಿರೋದಲ್ವಾ, ಟೇಸ್ಟೇ ಬೇರೆ ಥರ ಇರುತ್ತೆ. ಮುಂದೆ ಕ್ಯಾಮ್ರಾ ಚೆನ್ನಾಗಿಲ್ಲ, ಒಂಥರ ಕಾಣ್ತಾ ಇದೆ. ಇರಿ ನೋಡೋಣ. ಬಿಸಿಲಿಗೆ ಒಂಥರ ಕಾಣ್ತಾ ಇದೆ, ಆದರೆ ಎಷ್ಟು ತಿಂದರೂ ಸಾಕಾಗಲ್ಲ, ಅಷ್ಟೊಂದು ಚೆನ್ನಾಗಿದೆ ಮರ. ಸೂಪರ್ ಇದು, ಒಳ್ಳೆ ಟೇಸ್ಟ್ ಇದೆ ನೆಲ್ಲಿಕಾಯಿ. ಬೇರೆ ಬೇರೆ ಲೆವೆಲು, ಬೇರೆ ಥರ ಸೂಪರಾಗಿದೆ ಮಾತ್ರ. ಈ ಥರ ಯಾರಿಗೂ ಸಿಗಲ್ಲ ಈ ಥರ. ಅದಕ್ಕೆ ಪುಣ್ಯ ಮಾಡಬೇಕು ಗೆಳೆಯರ ಇದನ್ನು ತಿನ್ನೋಕ್ಕೆ. ಬನ್ನಿ ನಿಮ್ಗೆ ತೋರ್ಸೋಣ. ಪುಣ್ಯ ಮಾಡಬೇಕು, ಪುಣ್ಯ ಈ ಥರ ತಿನ್ನೋಕ್ಕೆ. ಓ ನೆಲ್ಕಾಯಿ ಮರವೇ ಧನ್ಯವಾದಗಳು. ತುಂಬ ಚೆನ್ನಾಗಿದೆ ಮಾತ್ರ, ಒಳ್ಳೆ ಸೂಪರ್ ಫಸಲು ಬಿಟ್ಟಿದೆ ಮಾತ್ರ ಮರ. ಯಾರ ಕಣ್ಣು ಬೀಳಬಾರ್ದು. ಸೂಪರ್ ಇದೆ ಮಾತ್ರ. ಬೇರೆ ಥರ ಟೇಸ್ಟೇ ಬೇರೆ. ಈ ದುಡ್ಡು ಕೊಟ್ಟು ತಿನ್ನೋದೇ ಬೇರೆ ಇರುತ್ತೆ, ಇಲ್ಲಿ ಸಿಗೋದು ಇದನ್ನ ತಿಂದ್ರೇ ಬೇರೆ ಥರ ಟೇಸ್ಟು. ಎಲ್ಲಾದರೂ ಕಾಡಲ್ಲಿ ಈ ಥರ ಸಿಕ್ಕಿದ್ರೆ ನೀವು ತಿಂದು ನೋಡಿ, ಚೆನ್ನಾಗಿರುತ್ತೆ. ಸೂಪರಾಗಿದೆ ಮಾತ್ರ. ತುಂಬ ಹಣ್ಣುಗಳು, ಈ ಥರ ಹಣ್ಣುಗಳು ತುಂಬ ಇದೆ. ಅದ್ರ ಬಗ್ಗೆನೂ ಎಲ್ಲರಿಗೂ ತಿಳಿಸೋಣ, ಎಲ್ಲರಿಗೂ ಹೇಳ್ಕೊಡೋಣ ಏನು ಎಂತ ಅಂತ. ಆದರೆ ಟೇಸ್ಟ್ ಮಾತ್ರ ಬೆಂಕಿಯಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ನೋಡಿ ಎಲ್ಲ ಕಡೆ ಇದೆ. ಮತ್ತು ಗೆಳೆಯರೆ, ಈ ಮರ ಕತ್ತಿ ಏನಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಪ್ರಕೃತಿಯಲ್ಲಿ ಸಿಗುವುದು, ಕಾಡಲ್ಲಿ ಸಿಗುವುದು ಎಲ್ಲ ಚೆನ್ನಾಗಿ ಇರುತ್ತೆ. ನೋಡಿ ಒಂದು ಸತಿ ಸಿಕ್ಕಿದ್ರೆ ತಿಂದು ನೋಡಿ, ಟೇಸ್ಟ್ ಮಾತ್ರ ಭಯಂಕರ ಆಗಿರುತ್ತೆ. ಇದು ಇವಾಗ ಮೀಡಿಯಮ್ ಒಂದು ಕಾಯಿ ಅಷ್ಟೇ, ಇನ್ನೂ ಅದು ಇನ್ನೂ ಸೈಜ್ ಆಗಬೇಕು. ಹುಳಿಕಾಯಿ ಥರ ಇದೆ, ದಪ್ಪ ಆಗಬೇಕು, ಆವಾಗ ಇನ್ನೂ ಟೇಸ್ಟ್ ಇರುತ್ತೆ. ಇದು ಇವಾಗನೇ ತುಂಬ ಚೆನ್ನಾಗಿದೆ, ಇದು ಇವಾಗನೇ ಬೇರೆ ಥರ ನೋಡಿ ಎಷ್ಟು ಚೆನ್ನಾಗಿದೆ. ನೆಲ್ಕಾಯಿ ಮರವೇ ಇನ್ನೊಂದು ಕಿತ್ಕೊಳ್ತಾ ಇದ್ದೀನಿ. ಯಾವ ಥರ ಇದೆ ಅಂದರೆ ಬೆಂಕಿ ಈ ಥರ ತುಂಬ ಚೆನ್ನಾಗಿದೆ ಇದು. ಇಷ್ಟೇ ದಪ್ಪ, ಆದರೆ ತುಂಬ ಚೆನ್ನಾಗಿದೆ. ಯಾವ ಥರ ಅಂದರೆ ಹೇಳೋಕ್ಕಾಗಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಗೆಳೆಯರೇ ಲೈಕ್ ಮಾಡಿ. ಇದು ಇಷ್ಟೊಂದು ಈ ಮರದಲ್ಲಿ ಇಷ್ಟೊಂದು ಬಿಟ್ಟಿದೆ ಅನ್ನೋದಕ್ಕೇ ಈ ವಿಡಿಯೋ ಮಾಡಿದ್ದೀನಿ. ಏನಕ್ಕಂದರೆ ಬರುವಾಗ ಹಂಗೆ ಸಿಕ್ತು ಕಾಡಲ್ಲಿ.
ಇಷ್ಟೊಂದು ನೆಲ್ಲಿಕಾಯಿ ಬೇಕಂದರೆ ಊರಲ್ಲೆಲ್ಲ ದುಡ್ಡು ಕೊಟ್ಟು ತಗೋಬೇಕು, ನಮಗೆಲ್ಲ ಫ್ರೀಯಾಗಿ ಸಿಗ್ತಾಯಿದೆ ನೋಡಿ, ದೇವ್ರು ಕೊಟ್ಟ ಕಾಣಿಕೆ. ಯಾರಿಗಾದರೂ ವೀಡಿಯೋ ಇಷ್ಟ ಆಯ್ತಂದರೆ, ನೆಲ್ಲಿಕಾಯಿ ಬೇಕಂದರೆ ಕಮೆಂಟ್ ಮಾಡಿ, ಹಂಗೆ ಲೈಕ್ ಮಾಡ್ಕೊಳ್ಳಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಪೋರ್ಟ್ ಮಾಡಿ. ಈ ಥರ ತುಂಬ ವೀಡಿಯೋ ಮಾಡ್ತಾ ಇರ್ತೀನಿ, ಆಯಿತಾ? ಮತ್ತೆ ಸಿಗೋಣ. ನಮ್ಮ ಕಾಡಿನ ಮಕ್ಕಳು ಯೂಟ್ಯೂಬ್ ಚಾನಲ್ನ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಗೆಳೆಯರೆ, ಈ ಥರ ಒಂದು ಹೊಸ ಹೊಸ ವೀಡಿಯೋ ಮಾಡ್ತಾ ಇರ್ತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಹಾಗೆ ಕಮೆಂಟ್ ಮಾಡಿ ಹೇಳ್ಬಿಡಿ ಇಷ್ಟನೇ ಆಗಿಲ್ಲ ಅಂತ. ನನಗಂತೂ ಈ ನೆಲ್ಲಿಕಾಯಿ ಅಂತೂ ತುಂಬ ಇಷ್ಟ ಆಯಿತು. ಮಾಡೋಣ ಇರಿ, ಮತ್ತೆ ಬೇರೆ ವೀಡಿಯೋ ಮಾಡ್ತೀನಿ, ಎಲ್ಲರೂ ಕಾಯ್ತಾ ಇರಿ. ಮತ್ತೆ ಸಿಗೋಣ ಗೆಳೆಯರೆ, ಬಾಯ್ ಬಾಯ್ ಗೆಳೆಯರೆ.